ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಕನ್ನಡ ಸಹಾಯಕ ಪ್ರಾಧ್ಯಾಪಕ ಎಸ್. ಸಿದ್ದೇಗೌಡ. ನಮ್ಮ ಪಠ್ಯದ ಮೊದಲ ಕವನ ಕುವೆಂಪು ಅವರ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಎನ್ನುವ ಕವನ. ಈ ಕವನದ ಕರ್ತೃವಾದಂತಹ ಕುವೆಂಪು ಅವರ ಪರಿಚಯವನ್ನು ನಾವು ಈ ವಿಡಿಯೋದಲ್ಲಿ ಮಾಡಿಕೊಳ್ಳೋಣ. ಕುವೆಂಪು ನಮಗೆಲ್ಲರಿಗೂ ಕೂಡ ಚಿರಪರಿಚಿತವಾದಂತಹ ಒಂದು ಹೆಸರು. ಹೊಸಗನ್ನಡ ಸಾಹಿತ್ಯದ ಕಾಲಘಟ್ಟದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಅಜರಾಮರವಾಗಿರುವಂತಹ ಕವಿ. ಹಾಗಾಗಿ ಕುವೆಂಪು ಅವರನ್ನು ನಾವು ಆಧುನಿಕ ಕನ್ನಡ ಸಾಹಿತ್ಯದ ದೈತ್ಯ ಪ್ರತಿಭೆ, ಮೇರು ಪ್ರತಿಭೆ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಅವರನ್ನು ಗುರುತಿಸ್ತಾ ಹೋಗ್ತೇವೆ ಅನ್ನುವಂತಹದ್ದು. ಯಾಕೆ ಅಂತ ಹೇಳಿದರೆ, ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಅಪಾರ ಪ್ರಮಾಣದ ಕೊಡುಗೆಗಳನ್ನು ನೀಡುವುದರ ಮುಖಾಂತರ ಕನ್ನಡ ಸಾಹಿತ್ಯದ ಕೀರ್ತಿ ಪತಾಕೆಯನ್ನು ಆಕಾಶದೆತ್ತರಕ್ಕೆ ಏರಿಸಿರುವಂತಹ ಅವರು ಕುವೆಂಪು. ಹಾಗಾಗಿ ಇವರನ್ನು ದೈತ್ಯ ಪ್ರತಿಭೆ ಅಂತ ಹೇಳಿ ನಾವು ಗುರುತಿಸ್ತಾ ಹೋಗ್ತೇವೆ ಅನ್ನುವಂತಹದ್ದು. ಇಂತಹ ಕುವೆಂಪು ಅವರನ್ನು ಕುವೆಂಪು ಅವರ ಸಮಕಾಲೀನ ಕವಿಯಾದಂತಹ ದ ರಾ ಬೇಂದ್ರೆಯವರು ಯುಗದ ಕವಿ, ಜಗದ ಕವಿ ಎಂದು ಹಾಡಿ ಹೊಗಳಿರುವಂತಹದ್ದನ್ನು ನಾವು ಕಾಣಬಹುದು. ಸಾಮಾನ್ಯವಾಗಿ ಒಂದು ಮಾತಿದೆ, ಕವಿಗೆ ಕವಿ ಮುನಿವಂ ಅಂತ ಹೇಳಿ. ಅಂದರೆ ಒಂದು ಕಾಲಘಟ್ಟದಲ್ಲಿ ಇರುವಂತಹ ಇಬ್ಬರು ಕವಿಗಳಲ್ಲಿ ಒಬ್ಬ ಕವಿಯನ್ನು ಕಂಡರೆ ಮತ್ತೊಬ್ಬ ಕವಿಗೆ ಒಂದು ರೀತಿಯ ಮತ್ಸರ, ಅಸೂಯೆ ಅನ್ನುವಂತಹದ್ದು ಇರುತ್ತದೆ. ಅಂತಹ ಕಾಲಘಟ್ಟದಲ್ಲಿಯೂ ಕೂಡ, ಅಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಸಮಕಾಲೀನ ಕವಿಯಾದಂತಹ ದ ರಾ ಬೇಂದ್ರೆಯವರು ತಮ್ಮ ಸಮಕಾಲೀನ ಕವಿಯಾದಂತಹ ಕುವೆಂಪು ಅವರನ್ನು ಹಾಡಿ ಹೊಗಳಿರುವಂತಹದ್ದು ಕುವೆಂಪು ಅವರ ಮೇರು ವ್ಯಕ್ತಿತ್ವಕ್ಕೆ ಹಿಡಿದಂತಹ ಕನ್ನಡಿ ಅಂತ ಹೇಳಿ ನಾವು ಗುರುತಿಸಬಹುದು ಅಂತ ಹೇಳಿ. ಕುವೆಂಪು ಅವರು ಆಧುನಿಕ ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರದಲ್ಲೂ ಕೂಡ ಸಾಹಿತ್ಯ ಕೃಷಿಯನ್ನು ಮಾಡಿದ್ದಾರೆ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಅನೇಕ ಪ್ರಕಾರಗಳಿದ್ದಾವೆ. ಅಂದರೆ ಸಣ್ಣ ಕಥೆಯಿಂದ ಹಿಡಿದು ಮಹಾಕಾವ್ಯದ ಹೊರಗೆ ಅನೇಕ ಪ್ರಕಾರಗಳಿದ್ದಾವೆ. ಉದಾಹರಣೆಗೆ ಹೇಳುವುದಾದರೆ ಸಣ್ಣ ಕತೆ, ಕವನ ಸಂಕಲನ, ಕಥನ ಕವನ, ನಾಟಕ, ಕಾದಂಬರಿ, ಖಂಡಕಾವ್ಯ, ಪ್ರಬಂಧ, ವಿಮರ್ಶೆ, ಆತ್ಮಚರಿತ್ರೆ, ಜೀವನ ಚರಿತ್ರೆ, ಹೀಗೆ ಇನ್ನೂ ಅನೇಕ ಸಾಹಿತ್ಯ ಪ್ರಕಾರಗಳು ಹೊಸಗನ್ನಡ ಸಾಹಿತ್ಯದಲ್ಲಿ ಇರುವಂತಹದ್ದನ್ನು ಕಾಣಬಹುದು.
ಈ ಎಲ್ಲ ಸಾಹಿತ್ಯ ಪ್ರಕಾರಗಳಲ್ಲೂ ಕೂಡ ಕುವೆಂಪು ಅವರು ಸಾಹಿತ್ಯ ಕೃಷಿಯನ್ನು ಮಾಡುವುದರ ಮುಖಾಂತರ ಗ್ರಾಮೀಣ ಭಾಗದಲ್ಲಿರುವಂತಹ ಹಾಡುಮುಟ್ಟದ ಸೊಪ್ಪಿಲ್ಲ ಎನ್ನುವ ಗಾದೆಯ ಹಾಗೆ ಕುವೆಂಪು ಅವರು ಸ್ಪರ್ಶಿಸದೇ ಇರುವ ಅಥವಾ ಬರೆಯದೇ ಇರುವ ಸಾಹಿತ್ಯ ಪ್ರಕಾರ ಕನ್ನಡದಲ್ಲಿಲ್ಲ ಅಂತಲೇ ಅಂತಲೇ ಹೇಳಬಹುದು ಅಂತ ಹೇಳಿ. ಹಾಗಾಗಿ ಪ್ರಭುಶಂಕರ ಅವರು ಕುವೆಂಪು ಅವರನ್ನ ಕುರಿತು ಒಂದು ಮಾತನ್ನ ಹೇಳ್ತಾರೆ. ಆಧುನಿಕ ಕನ್ನಡ ಸಾಹಿತ್ಯದ ಯಾವುದೇ ಪ್ರಕಾರವನ್ನು ಕುರಿತು ಅಧ್ಯಯನ ನಡೆಸುವಾಗಲೂ ಕೂಡ ಕುವೆಂಪು ಅವರ ಕೃತಿಗಳನ್ನು ಹೊರತುಗೊಳಿಸಿದರೆ ಅಂತಹ ಆ ಅಧ್ಯಯನ ಸಂಪೂರ್ಣವಾಗುವುದಿಲ್ಲ ಅಂತ ಹೇಳಿ. ಅಂದರೆ ಕುವೆಂಪು ಅವರು ಹೊಸಗನ್ನಡ ಸಾಹಿತ್ಯದ ಎಲ್ಲ ಪ್ರಕಾರದಲ್ಲೂ ಸಾಹಿತ್ಯ ಕೃಷಿಯನ್ನು ಮಾಡುವುದರ ಮುಖಾಂತರ ತಮ್ಮದೇ ಆದಂತಹ ಛಾಪನ್ನು ಪ್ರತಿಯೊಂದು ಪ್ರಕಾರದಲ್ಲೂ ಮೂಡಿಸಿದ್ದಾರೆ. ನಾವು ಹೊಸಗನ್ನಡ ಸಾಹಿತ್ಯದ ಯಾವುದೇ ಪ್ರಕಾರವನ್ನು ಕುರಿತು ಅಧ್ಯಯನ ನಡೆಸುವಾಗಲೂ ಕುವೆಂಪು ಅವರ ಕೃತಿಯನ್ನು ಹೊರತುಗೊಳಿಸಿ ನಾವೇನಾದರೂ ಅಧ್ಯಯನವನ್ನು ಕೈಗೊಂಡಿದ್ದೇ ಆದರೆ ಆ ಅಧ್ಯಯನ ಸಂಪೂರ್ಣ ಅಂತ ಹೇಳಿ ಅನ್ನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ನಾವು ಕುವೆಂಪು ಅವರನ್ನು ಗಮನಿಸಲೇಬೇಕಾಗ್ತದೆ ಅನ್ನುವಂತಹದ್ದು ಪ್ರಭುಶಂಕರ ಅವರ ಮಾತು. ಇಂತಹ ಕುವೆಂಪು ಅವರು ಕನ್ನಡ ಸಾಹಿತ್ಯಕ್ಕೆ ಮತ್ತು ಕನ್ನಡ ಭಾಷೆಗೆ ರಾಷ್ಟ್ರಮಟ್ಟದ ಖ್ಯಾತಿಯನ್ನ ತತ್ತು ತಂದುಕೊಟ್ಟಂತಹ ಮೊದಲಿಗರು ಇವರು ಅಂತ ಹೇಳಿ. ಅಂದರೆ ಕುವೆಂಪು ಅವರು ಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೊದಲ ಜ್ಞಾನಪೀಠ ಪ್ರಶಸ್ತಿ, ಈ ಎರಡೂ ಪ್ರಶಸ್ತಿಗಳು ಕೂಡ ರಾಷ್ಟ್ರಮಟ್ಟದ ಪ್ರಶಸ್ತಿಗಳು. ಈ ಎರಡೂ ಪ್ರಶಸ್ತಿಗಳನ್ನು ಪಡೆದಂತಹ ಮೊದಲಿಗರು. ಆ ಮೂಲಕ ಕನ್ನಡ ಸಾಹಿತ್ಯವನ್ನ ರಾಷ್ಟ್ರಮಟ್ಟಕ್ಕೆ ಕೊಂಡುಕೊಂಡು ಕೊಂಡಂತ ಕೊಂಡೊಯ್ದಂತಹ ಕೀರ್ತಿ ಕುವೆಂಪು ಅವರಿಗೆ ಸಲ್ತದೆ ಅನ್ನುವಂತಹದ್ದು. ಅದೇ ರೀತಿ ಕನ್ನಡಕ್ಕೆ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ತಂದುಕೊಟ್ಟಂತಹವರು ಕುವೆಂಪು ಅವರು. ಕುವೆಂಪು ಅವರ ಕೃತಿಗಳು ಪಾಶ್ಚಾತ್ಯ ದೇಶದ ಬೇರೆ ಬೇರೆ ಭಾಷೆಗಳಿಗೆ ಅನುವಾದವಾಗುವುದರ ಮುಖಾಂತರ ಕನ್ನಡ ಸಾಹಿತ್ಯ ಬೇರೆ ರಾಷ್ಟ್ರಗಳಲ್ಲಿ ಮತ್ತು ಬೇರೆ ಭಾಷೆಗಳಲ್ಲಿ ಓದಲಿಕ್ಕೆ ಸಹಕಾರಿಯಾಗಿದ್ದಾರೆ. ಆ ಮೂಲಕ ಕುವೆಂಪು ಅವರು ಕನ್ನಡ ಮತ್ತು ಕನ್ನಡ ಸಾಹಿತ್ಯವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದಂತಹವರು ಅಂತ ಹೇಳಿ ಹೇಳಬಹುದು ಅಂತ ಹೇಳಿ. ಇಂತಹ ಕುವೆಂಪು ಅವರ ಬಾಲ್ಯ ಜೀವನವನ್ನು ನೋಡುವುದಾದರೆ, ಕುವೆಂಪು ಎನ್ನುವಂತಹದ್ದು ಇವರ ಕಾವ್ಯನಾಮ. ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅನ್ನುವಂತಹದ್ದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂತಹ ಕುಪ್ಪಳ್ಳಿ ಇವರ ಊರು. ಆದರೆ ಇವರು ಜನಿಸಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೂಡಿಗೆಯಲ್ಲಿ. ಹಿರೇಕೂಡಿಗೆ ಇವರ ತಾಯಿಯ ಊರು. ಹಾಗಾಗಿ ತಾಯಿಯ ಊರಾದಂತಹ ಹಿರೇಕೂಡಿಗೆಯಲ್ಲಿ ಇವರ ಜನನವಾಗ್ತದೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ. ಇವರ ತಂದೆಯ ಹೆಸರು ವೆಂಕಟಪ್ಪ ಗೌಡ, ತಾಯಿಯ ಹೆಸರು ಸೀತಮ್ಮ ಅನ್ನುವಂತಹದ್ದು. ಇವರು ಹುಟ್ಟಿದ್ದು ಹಿರೇಕೂಡಿಗೆಯಲ್ಲೇ ಆದರೂ ಬೆಳೆದದ್ದು ಮಾತ್ರ ಕುಪ್ಪಳ್ಳಿಯ ಪರಿಸರದಲ್ಲಿ ಅನ್ನುವಂತಹದ್ದು. ಕುಪ್ಪಳ್ಳಿ ಅಂದರೆ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿ ಮಲೆನಾಡಿನ ಪ್ರದೇಶವಾಗಿರುವುದರಿಂದ ಮಲೆನಾಡಿನ ಆ ಪರಿಸರ ಕುವೆಂಪು ಅವರ ಮೇಲೆ ಅಪಾರ ಪ್ರಮಾಣದ ಪ್ರಭಾವವನ್ನು ಬೀರಿರುವಂತಹದ್ದನ್ನು ನಾವು ಅವರ ಸಾಹಿತ್ಯವನ್ನು ಅಧ್ಯಯನ ಮಾಡುವಾಗ ಕಾಣಬಹುದಾಗಿದೆ. ಅವರ ಪ್ರತಿಯೊಂದು ಸಾಹಿತ್ಯ ಕೃತಿಯಲ್ಲಿಯೂ ಕೂಡ ಮಲೆನಾಡಿನ ಪರಿಸರ ಒಂದು ಪಾತ್ರವಾಗಿ ಗೋಚರವಾಗ್ತಾ ಹೋಗ್ತದೆ. ಇದನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಲಿಕ್ಕೆ ಸಾಧ್ಯವಿದೆ ಅನ್ನುವಂತಹದ್ದು. ಅಷ್ಟೇ ಅಲ್ಲ, ಕುವೆಂಪು ಅವರಿಗೆ ತಮ್ಮ ಊರಿನ ಬಗ್ಗೆ ಅಪಾರವಾದಂತಹ ಅಭಿಮಾನ ಇರುವಂತಹದ್ದನ್ನು ಕೂಡ ನಾವು ಕಾಣಬಹುದು. ಅವರು ವಿದ್ಯಾಭ್ಯಾಸ ಮತ್ತು ವೃತ್ತಿಯ ಸಲುವಾಗಿ ಮೈಸೂರಿನಲ್ಲಿ ನೆಲೆಸಿದ್ದರೂ ಕೂಡ ಕುಪ್ಪಳ್ಳಿ ಮತ್ತು ಕುಪ್ಪಳ್ಳಿಯ ಪರಿಸರ ಅವರನ್ನು ಆಗಾಗ ಆಕರ್ಷಿಸ್ತಾ ಇದ್ದಂತಹದ್ದನ್ನು ನಾವು ಕಾಣ್ತೇವೆ. ಅದು ಅವರ ಸಾಹಿತ್ಯದಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ಕೂಡ ನಾವು ಕಾಣಬಹುದು ಅಂತ ಹೇಳಿ. ಕುವೆಂಪು ಅವರಿಗೆ ಬಾಲ್ಯದಲ್ಲಿಯೇ ಸಾಹಿತ್ಯದ ಸಂಸ್ಕಾರ ದೊರೀತಾ ಹೋಗ್ತದೆ. ಹೇಗೆ ಅಂತ ಹೇಳಿದ್ರೆ, ಇವರ ತಂದೆ ಮತ್ತು ಚಿಕ್ಕಪ್ಪ ಇಬ್ಬರೂ ಕೂಡ ಸಾಹಿತ್ಯಾಸಕ್ತರಾಗಿದ್ದರು. ಅದರ ಜೊತೆಗೆ ಅವರ ಮನೆಯಲ್ಲಿ ಕನ್ನಡದ ಪ್ರಸಿದ್ಧ ಕಾವ್ಯಗಳಾದಂತಹ ಜೈಮಿನಿ ಭಾರತ ಮತ್ತು ತೊರವೆ ರಾಮಾಯಣಗಳ ವಾಚನವನ್ನ ಮಾಡಿಸ್ತಾ ಇದ್ರು ಅನ್ನುವಂತಹದ್ದು. ಹೀಗಾಗಿ ಬಾಲ್ಯದಲ್ಲಿದ್ದಂತಹ ಕುವೆಂಪುರವರಿಗೆ ಕನ್ನಡ ಸಾಹಿತ್ಯವನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆ ಮೂಲಕ ಕನ್ನಡ ಸಾಹಿತ್ಯದ ಬಗೆಗೆ ಪ್ರೀತಿ ಅಥವಾ ಒಲವು ಉಂಟಾಗಲಿಕ್ಕೆ ಸಾಧ್ಯವಾಗ್ತದೆ ಅನ್ನುವಂತಹದ್ದು. ಇನ್ನು ಇವರ ಶಿಕ್ಷಣವನ್ನು ನೋಡುವುದಾದರೆ, ಇವರ ಆರಂಭಿಕ ಶಿಕ್ಷಣ ಮನೆಯಲ್ಲಿಯೇ ಆರಂಭವಾಗುವಂತಹದ್ದು. ಅಂದರೆ ಐಗಳು ಮನೆಗೇ ಬಂದು ಇವರಿಗೆ ಪಾಠವನ್ನ ಹೇಳಿಕೊಟ್ಟು ಹೋಗ್ತಾ ಇರ್ತಾರೆ. ಅನಂತರ ಮಾಧ್ಯಮಿಕ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ ಅಂತ ಹೇಳಿ ತೀರ್ಥಹಳ್ಳಿಯ ಶಾಲೆಯಲ್ಲಿ ಸೇರ್ತಾರೆ. ಅಲ್ಲಿ ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನ ಮುಂದುವರಿಸ್ತಾರೆ. ತರುವಾಯ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿನ ಹಾರ್ಡ್ವಿಕ್ ಶಾಲೆಗೆ ಬರ್ತಾರೆ ಅನ್ನುವಂತಹದ್ದು.
ಮೈಸೂರಿನ ಹಾರ್ಡ್ವಿಕ್ ಶಾಲೆಯಲ್ಲಿ ಹೈಸ್ಕೂಲ್ ಶಿಕ್ಷಣಕ್ಕಾಗಿ ಸೇರಿದಂತಹ ಸಂದರ್ಭದಲ್ಲಿ ಶ್ರೀರಾಮಕೃಷ್ಣ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದುಕೊಳ್ಳುವಂತಹದ್ದು. ಆ ಆಶ್ರಮದ ಗುರುಗಳಾದಂತಹ ಶ್ರೀ ಸ್ವಾಮಿ ಸಿದ್ದೇಶ್ವರ ಸಿದ್ದೇಶ್ವರಾನಂದರ ಪ್ರಭಾವ ಇವರ ಮೇಲೆ ಅಗಾಧ ಪ್ರಮಾಣದಲ್ಲಿ ಆಗ್ತದೆ. ಅದರ ಜೊತೆಗೆ ಅದರ ಜೊತೆಗೆ ಶ್ರೀ ರಾಮಕೃಷ್ಣ ಪರಮಹಂಸ ಮತ್ತು ಶ್ರೀ ವಿವೇಕಾನಂದ ಇವರು ಇವರ ಆದರ್ಶದ ವ್ಯಕ್ತಿಗಳಾಗ್ತಾರೆ ಅನ್ನುವಂತಹದ್ದನ್ನು ನಾವು ಕಾಣಬಹುದಾಗಿದೆ ಅಂತ ಹೇಳಿ. ಇವರು ಹಾರ್ಡ್ವಿಕ್ ಹೈಸ್ಕೂಲ್ನಲ್ಲಿ ಓದುವಂತಹ ಸಂದರ್ಭದ ವೇಳೆಗೆನೆ ಇಂಗ್ಲಿಷ್ ಭಾಷೆಯ ಮೇಲೆ ಒಂದು ಬಿಗಿಯಾದ ಹಿಡಿತವನ್ನು ಹೊಂದಿರ್ತಾರೆ. ಯಾವ ಮಟ್ಟಿನ ಹಿಡಿತ ಅಂತ ಹೇಳಿ ಹೇಳಿದ್ರೆ, ಈ ಪಾಶ್ಚಾತ್ಯ ಸಾಹಿತ್ಯದ ಪ್ರಮುಖ ಕವಿಗಳಾದಂತಹ ಶೆಲ್ಲಿ, ಕೀಟ್ಸ್, ವರ್ಡ್ಸ್ವರ್ತ್ ಇವರೇ ಇವರೇ ಮೊದಲಾದಂತಹ ಪಾಶ್ಚಾತ್ಯ ಕವಿಗಳ ಕಾವ್ಯಗಳನ್ನು ಸ್ವತಂತ್ರವಾಗಿ ಓದಿ ಮತ್ತು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಕುವೆಂಪು ಅವರು ಪಡ್ಕೊಂಡಿರ್ತಾರೆ. ಅದರ ಜೊತೆಗೆ ರಷ್ಯಾದ ಪ್ರಸಿದ್ಧ ಕಾದಂಬರಿಕಾರನಾದಂತಹ ಲಿಯೋ ಟಾಲ್ಸ್ಟಾಯ್ನ ಕಾದಂಬರಿಗಳನ್ನು ಕೂಡ ಇಂಗ್ಲಿಷ್ ಭಾಷೆಯಲ್ಲಿ ಸ್ವತಂತ್ರವಾಗಿ ಓದಿ ಮತ್ತು ಅರ್ಥೈಸಿಕೊಳ್ಳುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಿರ್ತಾರೆ. ಅಂದರೆ ಈ ಮಟ್ಟಿಗೆ ಇಂಗ್ಲಿಷ್ನ ಇಂಗ್ಲಿಷ್ ಭಾಷೆಯ ಮೇಲೆ ಒಂದು ಬಿಗಿಯಾದ ಹಿಡಿತ ಹಿಡಿತವನ್ನು ಕುವೆಂಪು ಅವರು ಸಾಧಿಸಿರ್ತಾರೆ. ಅದರ ಪರಿಣಾಮ ಹದಿನೆಂಟರ ಹರೆಯದ ಪುಟ್ಟಪ್ಪ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಕಿಶೋರ ಚಂದ್ರವಾಣಿ ಎನ್ನುವ ಕಾವ್ಯನಾಮದಲ್ಲಿ ಬಿಗಿನರ್ಸ್ ಮ್ಯೂಸ್ ಎನ್ನುವಂತಹ ಆರು ಇಂಗ್ಲಿಷ್ ಕವನಗಳನ್ನು ಒಳಗೊಂಡಂತಹ ಒಂದು ಕವನ ಸಂಕಲನವನ್ನು ರಚನೆ ಮಾಡ್ತಾರೆ ಕುವೆಂಪು ಅವರು. ಈ ಕವನ ಸಂಕಲನವನ್ನ ತಮ್ಮ ಗುರುಗಳಿಗೆ ತೋರಿಸ್ತಾರೆ. ಆ ಎಲ್ಲ ಗುರುಗಳು ಕೂಡ ಕುವೆಂಪು ಅವರ ಈ ಕವನ ಸಂಕಲನವನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ. ಇದರಿಂದ ಕುವೆಂಪು ಅವರಿಗೆ ಒಂದು ರೀತಿಯ ಇಂಗ್ಲಿಷ್ ಭಾಷೆಯ ಮೇಲಿನ ಒಂದು ಅಭಿಮಾನ, ಜೊತೆಗೆ ಒಂದು ರೀತಿಯ ಅಹಂಭಾವ ಅನ್ನುವಂತಹದ್ದು ಕೂಡ ಅವರ ತಲೆಯಲ್ಲಿ ಬಂದು ಕುಳಿತುಕೊಂಡು ಬಿಡ್ತದೆ. ಆ ವೇಳೆಗೆ ಅವರ ಶಾಲೆಗೆ ಸ್ಕೂಲ್ ಇನ್ಸ್ಪೆಕ್ಟರ್ ಆಗಿ ಜೇಮ್ಸ್ ಕಸಿನ್ಸ್, ಐರಿಷ್ ಕವಿ ಇವರು, ಜೇಮ್ಸ್ ಕಸಿನ್ಸ್ ಬರ್ತಾರೆ. ಆ ಸಂದರ್ಭದಲ್ಲಿ ಕುವೆಂಪು ಅವರು ತಾವು ಬರೆದಿದ್ದಂತಹ the beginners muse ಎನ್ನುವ ಕವನ ಸಂಕಲನವನ್ನ ಬಹಳ ಉತ್ಸಾಹದಿಂದ, ಬಹಳ ಸಂತೋಷದಿಂದ ಅವರಿಗೆ ತೋರಿಸಿ ಅವರಿಂದ ಶಹಬಾಸ್ಗಿರಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಅವರಿಗೆ ತೆಗೆದುಕೊಂಡೋಗಿ ತೋರಿಸ್ತಾರೆ. ಜೇಮ್ಸ್ ಕಸಿನ್ಸ್ ಜೇಮ್ಸ್ ಕಸಿನ್ಸ್ ರವರು ಇವರ ಆ ಕವನಗಳನ್ನು ಓದಿ ಅಲ್ಲಿಯ ಶೈಲಿಯನ್ನ ಮೆಚ್ಚಿಕೊಂಡ್ರೂ ಕೂಡ ಅವರೊಂದು ಕಿವಿ ಮಾತನ್ನ ಹೇಳ್ತಾರೆ.
ರವೀಂದ್ರನಾಥ ಟ್ಯಾಗೋರ್ ಅವರು ತಮ್ಮ ಮಾತೃಭಾಷೆಯಾದ ಬಂಗಾಳಿಯಲ್ಲಿ ಬರೆದ ಹಾಗೆ ನೀನು ಕೂಡ ನಿನ್ನ ಮಾತೃಭಾಷೆಯಾದಂತಹ ಕನ್ನಡದಲ್ಲೇ ಬರೀ, ಉತ್ತಮ ಕವಿಯಾಗ್ತೀಯಾ ಅಂತ ಹೇಳಿ. ಈ ಮಾತನ್ನು ಕೇಳ್ತಾ ಇದ್ದ ಹಾಗೇನೆ ಅಲ್ಲಿವರೆಗೂ ಇಂಗ್ಲಿಷ್ ಭಾಷೆಯ ಮೇಲೆ ಇದ್ದಂತಹ ವ್ಯಾಮೋಹ ಮತ್ತು ಆ ತಮಗಿದ್ದಂತಹ ಅಹಂಭಾವ ಎರಡೂ ಕೂಡ ಒಂದೇ ಬಾರಿಗೆ ಇಳಿದು ಹೋಗ್ತದೆ. ಅವರಿಗೆ ವಾಸ್ತವ ಪರಿಸ್ಥಿತಿಯ ಅರಿವಾಗ್ತದೆ. ಹಾಗಾಗಿ ತರುವಾಯ ಕುವೆಂಪು ಅವರು ಇಂಗ್ಲಿಷ್ನ ಏಪ್ರಿಲ್ ಅನ್ನುವಂತಹ ಕವನವನ್ನು ಚೈತ್ರವೈಶಾಖ ಅನ್ನುವಂತಹ ಹೆಸರಿನಲ್ಲಿ ಕನ್ನಡಕ್ಕೆ ಅನುವಾದ ಮಾಡ್ತಾರೆ ಅನ್ನುವಂತಹದ್ದು. ಇದು ಅವರು ರಚಿಸಿದಂತಹ, ಕನ್ನಡದಲ್ಲಿ ರಚಿಸಿದಂತಹ ಮೊದಲ ಕವನ. ಇನ್ನು ಅವರು ತಮ್ಮ ಮುಂದಿನ ವಿದ್ಯಾಭ್ಯಾಸ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದುಕೊಳ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿಯೇ ಎಂ ಎ ಪದವಿಯನ್ನು ಪಡೆದುಕೊಳ್ಳುವಂತಹದ್ದು. ಎಂ ಎ ವಿದ್ಯಾರ್ಥಿಯಾಗಿದ್ದಂತಹ ಸಂದರ್ಭದಲ್ಲೇ ಕುವೆಂಪು ಅವರು ಯಮನ ಸೋಲು ಮತ್ತು ಜಲಗಾರ ಎನ್ನುವಂತಹ ಎರಡು ನಾಟಕಗಳನ್ನು ರಚನೆ ಮಾಡ್ತಾರೆ. ಆದರೆ ಪ್ರಕಟವಾದಂತಹ ಇವರ ಪ್ರಕಟವಾದ ಮೊದಲ ಕೃತಿ ಅಮಲನ ಕತೆ ಎನ್ನುವಂತಹದ್ದು. ಆದರೆ ಇವರಿಗೆ ಜನಪ್ರಿಯತೆಯನ್ನು ತಂದುಕೊಟ್ಟಂತಹ ಕೃತಿ ಮಾತ್ರ ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ. ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಈ ಕವನದ ಮುಖಾಂತರ ಕುವೆಂಪು ಅವರು ಅಪಾರವಾದಂತಹ ಜನಪ್ರಿಯತೆಯನ್ನು ಪಡ್ಕೊಳ್ತಾರೆ. ಇನ್ನು ಇವರ ವೃತ್ತಿ ಜೀವನವನ್ನು ನೋಡುವುದಾದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಎಂ ಎ ಪದವಿಯನ್ನು ಮುಗಿಸ್ತಾರೆ. ಮುಗಿಸಿದ ಮರುವರ್ಷವೇ ತಾವು ಓದಿದಂತಹ ಕಾಲೇಜಿನಲ್ಲಿಯೇ ಅಧ್ಯಾಪಕರಾಗಿ ನೇಮಕವಾಗ್ತಾರೆ. ಕನ್ನಡ ಅಧ್ಯಾಪಕ ವೃತ್ತಿಯನ್ನು ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಇವರಿಗೆ ಕನ್ನಡ ಉಪ ಉಪಪ್ರಾಧ್ಯಾಪಕರಾಗಿ ಬಡ್ತಿ ದೊರೆಯುವಂತಹದ್ದು. ಸಾವಿರದ ಒಂಬೈನೂರ ನಲವತ್ತೈದಕ್ಕೆ ಇವರಿಗೆ ಕನ್ನಡ ಪ್ರಾಧ್ಯಾಪಕರಾಗಿ ಮತ್ತು ವಿಭಾಗದ ಮುಖ್ಯಸ್ಥರಾಗಿ ಕೂಡ ಬಡ್ತಿ ದೊರೆಯುತ್ತದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೈಸೂರಿನ ಮಹಾರಾಜ ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕವಾಗ್ತಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾಗಿ ನೇಮಕವಾಗುವಂತಹದ್ದು. ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದಂತಹ ಸಂದರ್ಭದಲ್ಲಿ ತಮ್ಮ ಕನಸಿನ ಕೂಸಾದ ಮಾನಸ ಗಂಗೋತ್ರಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ರೀತಿ ಮಾನಸ ಗಂಗೋತ್ರಿಯನ್ನು ಸ್ಥಾಪನೆ ಮಾಡಿ ಅಧ್ಯಯನಾಂಗ, ಸಂಶೋಧನಾಂಗ ಮತ್ತು ಪ್ರಸಾರಾಂಗ ಅನ್ನುವಂತಹ ಮೂರು ಅಂಗಗಳನ್ನು ಸೃಷ್ಟಿ ಮಾಡಿ ಬಹಳ ಕಡಿಮೆ ಅವಧಿಯಲ್ಲಿ ಅನೇಕ ಪುಸ್ತಕಗಳನ್ನು ಪ್ರಸಾರಾಂಗದಲ್ಲಿ ಅಚ್ಚು ಹಾಕಿಸುವಂತಹ ಬಹುದೊಡ್ಡ ಕಾರ್ಯವನ್ನು ಕುವೆಂಪು ಅವರು ಕೈಗೊಳ್ತಾರೆ ಅನ್ನುವಂತಹದ್ದು.
ಇನ್ನು ಕುವೆಂಪು ಅವರ ವೈವಾಹಿಕ ಜೀವನವನ್ನು ನೋಡುವುದಾದರೆ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಹೇಮಾವತಿಯವರ ಜೊತೆ ಇವರ ವಿವಾಹ ನೆರವೇರುವಂತಹದ್ದು. ಇವರಿಗೆ ನಾಲ್ಕು ಜನ ಮಕ್ಕಳು. ಪೂರ್ಣಚಂದ್ರ ತೇಜಸ್ವಿ ಕನ್ನಡದ ಪ್ರಸಿದ್ಧ ಸಾಹಿತಿಗಳಾಗಿರುವಂಥದ್ದು, ನಿಮ್ಮೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಕೋಕಿಲೋದಯ ಚೈತ್ರ, ಇಂದುಕಲಾ ಮತ್ತು ತಾರಿಣಿ, ಈ ನಾಲ್ಕು ಜನ ಮಕ್ಕಳು ಕುವೆಂಪು ಅವರ ಮಕ್ಕಳಾಗಿರ್ತಾರೆ ಅನ್ನುವಂತಹದ್ದು. ಇನ್ನು ಕುವೆಂಪು ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿರುವಂತಹ ಸಾಹಿತ್ಯಿಕ ಕೊಡುಗೆಗಳನ್ನು ನೋಡುವುದಾದರೆ ಇವರು ರಚಿಸಿರುವಂತಹ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ, ಖಂಡಕಾವ್ಯ ಚಿತ್ರಾಂಗದ ಅನ್ನುವಂತಹದ್ದು. ಇವರ ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಚಂದ್ರಮಂಚಕ್ಕೆ ಬಾ ಚಕೋರಿ, ಅನಿಕೇತನ ಇವೇ ಮೊದಲಾದಂತಹ ಕವನ ಸಂಕಲನಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಇನ್ನು ಇವರು ರಚಿಸಿರುವಂತಹ ಕಥಾ ಸಂಕಲನಗಳು ಎರಡು. ಮೊದಲನೆಯದು ಸನ್ಯಾಸಿ ಮತ್ತು ಇತರ ಕಥೆಗಳು, ಎರಡನೆಯದಾಗಿ ನನ್ನ ದೇವರು ಮತ್ತು ಇತರ ಕಥೆಗಳು ಅನ್ನುವಂತಹದ್ದು. ಇನ್ನು ಇವರ ಕಾದಂಬರಿಗಳು ಎರಡು. ಅವೆರಡೂ ಕಾದಂಬರಿಗಳು ಕೂಡ ಮಹಾಕಾದಂಬರಿಗಳು ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂತಹದ್ದು. ಮೊದಲನೆಯದಾಗಿ ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಎರಡನೆಯದು ಮಲೆಗಳಲ್ಲಿ ಮದುಮಗಳು ಅನ್ನುವಂಥದ್ದು. ಈ ಎರಡು ಕಾದಂಬರಿಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಇನ್ನು ಇವರು ರಚಿಸಿರುವಂತಹ ನಾಟಕಗಳು ಯಾವುವು ಅನ್ನುವುದನ್ನು ನೋಡುವುದಾದರೆ ಯಮನ ಸೋಲು, ಜಲಗಾರ, ಬಿರುಗಾಳಿ, ವಾಲ್ಮೀಕಿಯ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರಂ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನೀನ ಇವೇ ಮೊದಲಾದಂತಹ ನಾಟಕಗಳನ್ನು ಕುವೆಂಪು ಅವರು ರಚಿಸಿದ್ದಾರೆ. ಇನ್ನು ಇವರ ಪ್ರಬಂಧ ಪ್ರಕಾರದ ಸಾಹಿತ್ಯ ಕೃತಿ ಮಲೆನಾಡಿನ ಚಿತ್ರಗಳು ಎನ್ನುವಂತಹದ್ದು. ಇವರ ವಿಮರ್ಶಾ ಪ್ರಕಾರದ ಕೃತಿಗಳು ಅಂತ ಹೇಳಿದರೆ ಕಾವ್ಯವಿಹಾರ, ತಪೋನಂದನ, ವಿಭೂತಿ ಪೂಜೆ ಇವೇ ಮೊದಲಾದಂತಹ ವಿಮರ್ಶೆಯ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಆತ್ಮಕತೆ ನೆನಪಿನ ದೋಣಿಯಲ್ಲಿ ಎನ್ನುವಂತಹದ್ದು. ಇವರು ರಚಿಸಿರುವಂತಹ ಜೀವನ ಚರಿತ್ರೆಗಳು ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ.
ಇನ್ನು ಇವರ ಅನುವಾದಿತ ಕೃತಿಗಳು ಗುರುವಿನೊಡನೆ ದೇವರಡಿಗೆ, ಕೊಲಂಬೋದಿಂದ ಅಲ್ಮೋರಕ್ಕೆ, ಇವು ಇವರ ಅನುವಾದಿತ ಕೃತಿಗಳು. ಭಾಷಣ ಮತ್ತು ಲೇಖನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳನ್ನು ನೋಡುವುದಾದರೆ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಮನುಜಮತ ವಿಶ್ವಪಥ, ವಿಚಾರಕ್ರಾಂತಿಗೆ ಆಹ್ವಾನ, ಇವೇ ಮೊದಲಾದಂತಹ ವಿಚಾರ ಸಾಹಿತ್ಯವನ್ನು ಇವರು ರಚಿಸಿದ್ದಾರೆ. ಇನ್ನು ಇವರ ಶಿಶು ಸಾಹಿತ್ಯ ಮೋಡಣ್ಣನ ತಮ್ಮ ಅನ್ನುವಂತಹದ್ದು ನಾಟಕ, ನನ್ನ ಗೋಪಾಲ ಎನ್ನುವಂತಹದ್ದು ಕೂಡ ನಾಟಕ, ಮರಿವಿಜ್ಞಾನಿ, ನರಿಗಳಿಗೇಕೆ ಕೋಡಿಲ್ಲ, ಹಾಗೆಯೇ ಇದಲ್ಲದೆ ಇತರ ಪ್ರಕಾರದ ಇವರ ಕೃತಿ ಅಂತ ಹೇಳಿದ್ರೆ ಜನಪ್ರಿಯ ವಾಲ್ಮೀಕಿ ರಾಮಾಯಣ. ಇನ್ನು ಕುವೆಂಪು ಅವರಿಗೆ ಲಭ್ಯವಾಗಿರುವಂತಹ ಪ್ರಶಸ್ತಿ ಮತ್ತು ಪುರಸ್ಕಾರಗಳ ಪಟ್ಟಿಯನ್ನು ನೋಡುವುದಾದರೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭ್ಯವಾಗಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ಇವರಿಗೆ ಗೌರವ ಡಾಕ್ಟರೇಟ್ ಪ ಪ್ರಶಸ್ತಿನ ಪದವಿಯನ್ನು ನೀಡಿ ಗೌರವಿಸಿದೆ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪ್ರ ಪದವಿ ಪ್ರದಾನ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರಿಗೆ ಪಂಪ ಪ್ರಶಸ್ತಿ ಲಭ್ಯವಾಗಿದೆ. ಎಂಬತ್ತೊಂಬತ್ತರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯ ಇವರ ಮರಣದ ತರುವಾಯ ನಾಡೋಜ ಎನ್ನುವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇನ್ನು ಇವರು ಅಧ್ಯಕ್ಷತೆಯನ್ನು ವಹಿಸಿದಂತಹ ಸಮ್ಮೇಳನಗಳು ಅಂತ ಹೇಳಿದರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ವಿದ್ಯಾರ್ಥಿ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದಂಥರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದಂತಹವರು, ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಡೆದಂತಹ ಮೂವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಇವರು ನೇಮಕವಾಗಿರುತ್ತಾರೆ. ಹೀಗೆ ಕುವೆಂಪು ಅವರು ಕನ್ನಡ ಸಾಹಿತ್ಯಕ್ಕೆ ಅಪಾರ ಪ್ರಮಾಣದ ಕೊಡುಗೆಯನ್ನು ನೀಡುವುದರ ಮುಖಾಂತರ ಅಪಾರ ಪ್ರಮಾಣದ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದುಕೊಳ್ಳುವುದರ ಮುಖಾಂತರ ಸಾಹಿತ್ಯ ಕ್ಷೇತ್ರದಲ್ಲಿ ಅಜರಾಮರರಾಗಿ ಉಳಿದುಕೊಂಡಿರ್ತಕ್ಕಂತಹದ್ದನ್ನು ನಾವು ಕಾಣಬಹುದು ಅನ್ನುವಂತಹದ್ದು. ಇದಿಷ್ಟು ಕುವೆಂಪು ಅವರ ಒಂದು ಪರಿಚಯ. ಮುಂದಿನ ವಿಡಿಯೋದಲ್ಲಿ ಕುವೆಂಪು ಅವರ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಎನ್ನುವಂತಹ ಕವನವನ್ನು ನಾವು ಅಧ್ಯಯನಕ್ಕೆ ಒಳಪಡಿಸೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.